ವಾಹಿನಿಯ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಅವ್ರಿಗೆಲ್ಲ ಗಣೇಶ ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಎರಡು ಖುಷಿ ವಿಚಾರ. ಮೊದಲನೇದೇನಪ್ಪ ಅಂದರೆ, ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತು ಕಮೆಂಟ್ ಮಾಡ್ತಾರೋ ಅಂತ ಆಯ್ದ ಪ್ರೇಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ಪ್ರಯೋಜನ ಕೊಡಲಿ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ, ನಾವು ಈಗಾಗಲೇ ಫ್ರೀ ಕನ್ಸಲ್ಟ್ ಶುರು ಮಾಡಿದ್ವಿ. 9742355574 ಈ ನಂಬರಿಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಬನ್ನಿ ಇವತ್ತಿನ ವಿಶೇಷವಾದ ಒಂದು ರೆಮಿಡಿ ತಗೊಂಡು, ಏನಪ್ಪ ಅಂದರೆ ಅನೇಕರು ದಪ್ಪ ಆಗಿರ್ತಾರೆ, ಸಣ್ಣ ಆಗಕ್ಕೆ ಏನೇನೋ ಪ್ರಯತ್ನ ಮಾಡ್ತಾರೆ. ಹಾಗಾಗಿ ಇವತ್ತು ವಿಶೇಷವಾಗಿ ನೀವು ಸಣ್ಣ ಆಗಕ್ಕೆ ಈ ಒಂದು ವಿಶೇಷವಾದ ಲೈವ್ ಡೆಮೋ ತಗೊಂಡು ಇದನ್ನ ಮಾಡ್ಕೊಳೋದ್ರಿಂದ ನೀವು 3 ವಾರದಲ್ಲಿ ನೀವು ಅಂದ್ಕೊಂಡಂಥ ತೂಕನ ಕಡಿಮೆ ಮಾಡ್ಕೊಬೋದು. ಅದು ಹೇಗಂತ ಲೈವ್ ಡೆಮೋ ಮೂಲಕ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ ನೋಡ್ತೀವಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಜೈ ಗಣೇಶ ಅಂತ ಕಮೆಂಟ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ ಅಂತ ಕೇಳ್ಕೊಂತ ವಿಡಿಯೋನ ಉದ್ದ ಮಾಡಲ್ಲ, ಶಾರ್ಟಾಗಿ ಮುಗಿಸ್ತೀವಿ. ನಾವು ಮಾಡೋಂಥ ರೆಮಿಡೀಸ್ ಎಲ್ಲ ಮನೇಲಿ ಸಿಗುತ್ತೆ. ಹಂಗಾಗಿ ನೀವು ವಿಶೇಷವಾಗಿ ಎರಡೇ ವಾರದಲ್ಲಿ ನೀವು 5 kg, 3 kg, 1 kg ನಿಮ್ಗೆ ಎಷ್ಟು ತೂಕ ಕಡಿಮೆ ಆಗಬೇಕು ಅದನ್ನು ಮಾಡ್ಕೊಬೋದು. ವಿಶೇಷವಾಗಿ ಮನೇಲಿ ಸಿಗುವಂಥ ವಸ್ತುಗಳಿಂದನೇ ಮಾಡ್ಕೊಬೋದು. ಬನ್ನಿ ಇವತ್ತಿನ ವಿಶೇಷವಾಗಿ ಏನಪ್ಪ ಅಂದರೆ, ಒಂದು ಗ್ಲಾಸ್ ತಗೊಳ್ಳಿ, ಈ ಥರ ಗ್ಲಾಸ್ ತಗೊಳ್ಳಿ. ನಾನು ಹೇಳೋದಂಥ ಗ್ಲಾಸ್ ತಗೊಂಡು ಇದರಲ್ಲಿ ನೀರು ಹಾಕಿ ಲೈವ್ ಡೆಮೋ ಮೂಲಕ ಮಾಡ್ಕೊಂಬಿಡೋಣ. ಇದರಲ್ಲಿ ಎಷ್ಟು ನೀರು ಹಾಕಿ, ನೀರು ಹಾಕಿದ್ಮೇಲೆ ಏನಪ್ಪ ಮಾಡ್ಬೇಕಂದ್ರೆ, ನೀವು ಮೊದಲನೇದಾಗಿ ಯಾರು 3 kg ಕಡಿಮೆ ಆಗಬೇಕು ಅವರು ವಿಶೇಷವಾಗಿ ಏನು ಮಾಡ್ಬೇಕಂದ್ರೆ, ನೋಡಿ, 3 ಅಕ್ಕಿ ಕಾಳು ತಗೊಳ್ಳಿ. ನಾನು ಹೇಳೋಂಥ ವೀಡಿಯೋಸ್ನ ನೀಟಾಗಿ ನೋಡ್ಕೊಳ್ಳಿ. 3 ಅಕ್ಕಿ ಕಾಳು ತಗೊಳ್ಳಿ. 3 ಅಕ್ಕಿ ಕಾಳು ತಗೊಂಡು ಹಿಡ್ಕೊಂಡು ಕೇಳ್ಕೊಳ್ಳಿ, ನಾನೆಲ್ಲ ಸಮಸ್ಯೆ ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ. ಈಗ 3 kg ಕಡಿಮೆ ಆಗೋಕ್ಕೆ 3 ಅಕ್ಕಿ ಕಾಳು ಇದರಲ್ಲಿ ಹಾಕಿ. ಒಂದಾಯ್ತಾ? ಇನ್ನೊಂದು ಗ್ಲಾಸ್ ತಗೊಳ್ಳಿ. ಇನ್ನೊಂದು ಗ್ಲಾಸ್ ತಗೊಂಡು ಅದು ತುಂಬ ನೀರು ಹಾಕಿ. ನೀವು ಯಾವುದಾದ್ರೂ ಗ್ಲಾಸ್ ತೊಗೊಬೋದು. ಅದಕ್ಕೇನು ಮಾಡಿ ಅಂದರೆ, ಒಂದು 5 ಅಕ್ಕಿ, ನಾನೊಂದು 5 ತೊಗೊಂಡಿದ್ದ ಅಕ್ಕಿ, 5 ಅಕ್ಕಿ ಹಾಕಿದ್ದೀನಿ ಇದಕ್ಕೆ. ಇದನ್ನೇನು ಮಾಡಿ ಅಂದರೆ, ನಾಳೆ ಭಾನುವಾರ ಇದೆ, ಭಾನುವಾರ ಬೆಳಗ್ಗೆ ಇಟ್ಬಿಡಿ, ಬೆಳಗ್ಗೆ ಮಾಡ್ಕೊಳ್ಳಿ. ಇದನ್ನು ಸಾಯಂಕಾಲ ನೀವು ನೀರು ಕುಡಿಬೇಕು. ಈಗ 5 ಇದೆಯಲ್ಲ, ಫಸ್ಟು 3 ಇದೆಯಲ್ಲ, ಈ 3 ಮಾಡ್ಕೊಳ್ಳಿ. ಈ ನೀರನ್ನ ನೀವು ಸಾಯಂಕಾಲ ಕುಡಿಬೇಕು. ಮತ್ತು ಅಕ್ಕಿ ಅದರಲ್ಲೇ ಇರಬೇಕು, ಅಕ್ಕಿನ ಯಾವುದೇ ಕಾರಣಕ್ಕೂ ತಿನ್ನಬಾರ್ದು. ಮತ್ತು ಇದನ್ನ ಕುಡಿದ್ಬಿಟ್ಟು ಮತ್ತೆ ನೀರು ಹಾಕಿ ನೆಕ್ಸ್ಟು ಸೋಮವಾರ ಇರುತ್ತಲ್ಲ, ಸೋಮವಾರ ಬೆಳಗ್ಗೆ ಇದೇ ನೀರನ್ನ ಕುಡಿಬೇಕು. ಈಗ ಏನು ಮಾಡಿ, ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರದವರೆಗೂ ಮಾಡಿ, 3 ದಿನ ಮಾಡಿ, 3-4 ದಿವಸ ಮಾಡಿ. ಕೊನೆಯಾಗಿ ಈ ಅಕ್ಕಿನ ನೀವು ತಿನ್ಬೋದು. ಅದಕ್ಕಿಂತ ಮುಂಚೆ ನೀವು 3 ದಿವಸ ಏನು ಬೆಳಗ್ಗೆ ಸಾಯಂಕಾಲ ಮಾಡ್ತೀರಲ್ಲ, ಆವಾಗ ಇದನ್ನು ತಿನ್ನಂಗಿಲ್ಲ. ನೀವು 3 ಅಕ್ಕಿಗಳು ಹಾಕಿದ್ರಲ್ವ, 3 kg ಕಡಿಮೆ ಆಗುತ್ತೆ. ಈ ಥರ ವಿಶೇಷವಾಗಿ ಯೂನಿವರ್ಸ್ನ ಕೇಳ್ಕೊಳ್ಳಿ, ನನ್ನ ಇಷ್ಟ ತೂಕವನ್ನು ಕಡಿಮೆ ಮಾಡಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತ ಹೇಳ್ಕೊಂಡು ಕಡಿಮೆ ಮಾಡ್ಕೊಳ್ಳಿ ಆದಷ್ಟು. ಯಾಕಂದರೆ ನೀವು ಏನು ಸಂಕಲ್ಪ ಮಾಡ್ತೀರೋ ಅದು ಹಾಗೆ ಆಗ್ತದೆ. ಇದನ್ನು ದೃಢ ವಿಶ್ವಾಸದಿಂದ ಮತ್ತು ನಂಬಿಕೆಯಿಂದ ಮಾಡಿದ್ರೆ ಇದು ಖಂಡಿತವಾಗ್ಲೂ ಫಲ ಸಿಗ್ತದೆ. ಹಾಗಾಗಿ ವಿಶೇಷವಾಗಿ ಈ ಒಂದು ಅಕ್ಕಿ ನೀರಿಂದ ನೀವು ವಿಶೇಷವಾಗಿ ಎಷ್ಟು ತೂಕ ಎಳೆದ್ರಿ ಅಂತ ನಮಗೆ ಶೀಘ್ರದಲ್ಲೇ ಕಮೆಂಟ್ ಮಾಡಿ. Thank you, ಧನ್ಯವಾದಗಳು. ಜೈ ಗಣೇಶ.